ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಈ ಗಿಡದಲ್ಲಿ ನಮಗೆ ಇಲ್ಲಿ ಅಡಿಕೆ ಸಿಕ್ಕಿತ್ತು, ಈ ಜಾಗದಲ್ಲಿ ಅಡಿಕೆ ಸಿಕ್ಕಿತ್ತು, ಹಣ್ಣು ಅಡಿಕೆ ಆಗಿ ಸಿಕ್ಕಿದೆ. ನೋಡಿ, ಇಲ್ಲಿ ಎಷ್ಟು ಗಂಟೆಯಲ್ಲಿ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಗಿ ಐದನೇ ಗಂಟೆಗೆ ನಮಗೆ ಇಳುವರಿ ಬಂದಿತ್ತು ಈ ಗಿಡದಲ್ಲಿ. ಈಗ ಪುನಃ ಒಂದು, ಎರಡು, ಮೂರು, ಮೂರು ಗಂಟು ಬಿಟ್ಟು ಪುನಃ ಅಡಿಕೆ ಆಗಿದೆ ನೋಡಿ. ಅಡಿಕೆಯ ತಳಿಯ ವಿಷಯದಲ್ಲಿ ನಾವು ಗಮನ ಕೊಟ್ಟರೆ ಈ ರೀತಿಯಂತಹ ಒಂದು ಅಡಿಕೆ ಗಿಡವನ್ನು, ತೋಟವನ್ನು ನಮಗೆ ಮಾಡಬಹುದು. ಇಲ್ಲಿ ಯಾವುದೇ ಗೊಬ್ಬರದ ವಿಷಯ ಇಲ್ಲಿಗೆ ಲೆಕ್ಕಕ್ಕೆ ಬರುವುದಿಲ್ಲ. ನಾವು ಏನೇ ಗೊಬ್ಬರ ಕೊಡಲಿ, ಅದು ಸಹಜ ಕೃಷಿಯಲ್ಲಿ ಇರಲಿ, ರಾಸಾಯನಿಕ ಕೃಷಿ ಪದ್ಧತಿಯಲ್ಲಿ ಇರಲಿ, ಇಲ್ಲ ಇದ್ದರೆ ಎಷ್ಟೇ ದುಬಾರಿ ಕ್ರಯ ಕೊಟ್ಟು ನಾವು ಗೊಬ್ಬರ ಹಾಕಿದ್ರೂ ನಮ್ಮ ತೋಟದಲ್ಲಿ ಬೇಗ ಇಳುವರಿ ಮತ್ತು ಒಳ್ಳೆಯ ಇಳುವರಿ ಮತ್ತು ಆರೋಗ್ಯಕರವಾದ ಗಿಡ ಬರಬೇಕಾದ್ರೆ ಇಲ್ಲಿ ತಳಿಯ ಆಯ್ಕೆ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅಡಿಕೆ ಗಿಡದ ತಳಿಯನ್ನು ಮತ್ತು ನಾವು ಹೇಗೆ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಬೇಕಂತ ಹೇಳುವ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಈಗ ಅಡಿಕೆ ತೋಟ ಮಾಡುವವರು ಎಷ್ಟು ತರಾತುರಿಯಲ್ಲಿ ಇರ್ತಾರೆ ಅಂತ ಹೇಳಿದರೆ, ನಮಗೆ ಆದಷ್ಟು ಬೇಗ ಅಡಿಕೆ ಗಿಡ ನೆಟ್ಟು ನಾಳೆಯೇ ಅಡಿಕೆ ಆಗಬೇಕು ಅಂತ ಹೇಳುವ ಗಡಿಬಿಡಿಯಲ್ಲಿ ಇರ್ತಾರೆ. ಹಾಗಾಗಿ ಅವರು ಹಿಟಾಚಿ ಜೆ ಸಿ ಬಿ ಆಯ್ಕೆಯಲ್ಲಿ ಗಮನ ಕೊಡ್ತಾರೆ ಹೊರತುಪಡಿಸಿ ಅಡಿಕೆಯ ಬಿತ್ತನೆ ಬೀಜವನ್ನು ಹೇಗೆ ಮಾಡುವುದು, ಎಲ್ಲಿಂದ ಆಯ್ದುಕೊಳ್ಳುವುದು, ಗಿಡ ಮಾಡುವ ಹೇಗೆ ಮಾಡುವುದು ಹೇಗೆ ಮುಂತಾದ ಮುಖ್ಯ ವಿಷಯದ ಬಗ್ಗೆ ಯಾರೂ ಗಮನ ಕೊಡುವುದಿಲ್ಲ. ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಮ್ಮ ಅಡಿಕೆ ತೋಟ ಅಂತ ಹೇಳುವುದು ಒಂದು ಬಹುವಾರ್ಷಿಕ ಬೆಳೆ ಸ್ನೇಹಿತರೆ. ತರಕಾರಿ ಕೃಷಿ ಹಾಗೆ ಮೂರು ತಿಂಗಳಲ್ಲಿ ಮುಗಿಯುವಂಥ ಕೃಷಿ ಅಲ್ಲ. ಹಾಗಾಗಿ ಇದು ಮೂವತ್ತು ವರ್ಷದವರೆಗೆ ಇರ್ತದೆ, ಮೂವತ್ತು ನಲವತ್ತು ವರ್ಷದವರೆಗೆ ಬರಬೇಕಾದಂಥ ಒಂದು ಬೆಳೆ. ಆದರೆ ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಮಗೆ ಅದು ಅತಿ ಶೀಘ್ರದಲ್ಲಿ ಇಳುವರಿ ಬೇಕಂತ ಕೆಲವರ ಮನಸ್ಸಿನಲ್ಲಿ ಇರ್ತದೆ. ಅವರು ಬಿತ್ತನೆ ಬೀಜ ಆಯ್ಕೆ ಮಾಡೋದಕ್ಕಿಂತಲೂ ಮಣ್ಣಲ್ಲಿ ಗುಂಡಿ ಹೇಗೆ ಮಾಡಬೇಕು, ಮತ್ತು ಎಷ್ಟು ಖರ್ಚು ಮಾಡೋದು, ಯಾವ ಗೊಬ್ಬರ ಹಾಕೋದು, ಇಂತಹದ್ರಲ್ಲಿಯೇ ಇರ್ತಾರೆ ಹೊರತು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡೋದರ ಬಗ್ಗೆ ಹೆಚ್ಚಿನವರು ಗಮನ ಹರಿಸುವುದೇ ಇಲ್ಲ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ, ಕೆಲವರ ತೋಟವನ್ನು ಎಷ್ಟು ವರ್ಷ ಆದ್ರೂ ಒಳ್ಳೆಯ ಇಳುವರಿನೂ ಬರುವುದಿಲ್ಲ, ಮತ್ತು ಹಾಕಿದ ಹಣವಂತೂ ಹಿಂದಕ್ಕೆ ಬರಲಿಕ್ಕೆ ತುಂಬ ಸಮಯ ತಗೊಳ್ತದೆ. ಹಾಗಾಗಿ ನಾವು ಈ ವಿಡಿಯೋದಲ್ಲಿ ಅಡಿಕೆಯ ಬಿತ್ತನೆ ಬೀಜದ ತಳಿಯನ್ನು ಹೇಗೆ ಆಯ್ದುಕೊಳ್ಳುವುದು, ಯಾವ ರೀತಿ ಅಂತ ನೋಡುವ. ಸ್ನೇಹಿತರೆ, ನನ್ನ ಲೆಕ್ಕಾಚಾರದ ಪ್ರಕಾರ ಅಡಿಕೆ ತಳಿಯನ್ನು ನಾವು ನಮ್ಮ ಊರಿನ ಗಿಡಗಳಿಂದಲೇ ತೆಗೊಳ್ಬೇಕು. ಯಾಕಂತ ಹೇಳಿದರೆ, ನಮ್ಮ ಊರಿನ ವಾತಾವರಣಕ್ಕೆ, ನಮ್ಮ ಊರಿನ ಮಣ್ಣಿಗೆ ನಾವು ನಮ್ಮ ಊರಿಂದಲೇ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ಅದರಲ್ಲಿ ಇಳುವರಿ ಒಳ್ಳೆಯ ಬರಲಿಕ್ಕೆ ಸಾಧ್ಯತೆ ಜಾಸ್ತಿ ಇರ್ತದೆ. ನಾವು ಯಾವುದೋ ಯಾವುದೋ ಊರಿನಿಂದ ಬಿತ್ತನೆ ಬೀಜ ತಂದರೆ ಅಲ್ಲಿಯ ವಾತಾವರಣಕ್ಕೆ ಅಲ್ಲಿಯ ಗಿಡಗಳು ಹೊಂದಿಕೊಂಡಿರ್ತದೆ, ನಮ್ಮ ಊರಿನ ವಾತಾವರಣ ಚೇಂಜ್ ಇರ್ತದೆ, ಮಣ್ಣಿನ ಗುಣಲಕ್ಷಣ ಚೇಂಜ್ ಇರ್ತದೆ. ಹಾಗಾಗಿ ಅದೇ ಲಕ್ಷಣಗಳೆಲ್ಲ ನಮ್ಮ ಊರಿನ ಅಡಿಕೆಯಲ್ಲಿಯೂ ಅದೇ ಬಿತ್ತನೆ ಬೀಜದಿಂದ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾವು ನಮ್ಮ ಊರಿನ ಒಳ್ಳೆಯ ತೋಟವನ್ನು ಆಯ್ದುಕೊಂಡು ಆದ್ದರಿಂದ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಬೇಕು. ಮತ್ತು ತಳಿಯ ವಿಷಯಕ್ಕೆ ಬಂದರೆ ಸ್ನೇಹಿತರೆ, ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಮೂರು ನಾಲ್ಕು ಬಗೆಯ ತಳಿಗಳು ಒಳ್ಳೆ ಒಳ್ಳೆ ತಳಿ ಇದೆ. ಇಂಟರ್ಸಿ ಮಂಗಳ ಇದೆ, ಸೈಗಾನ್ ಇದೆ, ಮೋಹಿತ್ ನಗರ ಇದೆ. ಇಂಥದ್ದೆಲ್ಲ ಒಳ್ಳೆ ಒಳ್ಳೆ ತಳಿ ಇರುವಾಗ ಯಾವ ತಳಿ ಆಯ್ಕೆ ಮಾಡಿದರೂ ಒಂದೇ ರೀತಿ ನಮಗೆ ಇಳುವರಿ ಬರ್ತದೆ. ಆದರೆ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡದೆ ನಾವು ನರ್ಸರಿಯಿಂದ ಗಿಡ ತಂದರೆ, ಕೆಲವು ನರ್ಸರಿಯವರು ಬೇಕಾಬಿಟ್ಟಿಯಾಗಿ ಅಲ್ಲಿ ಬಿತ್ತನೆ ಬೀಜ ಮಾಡಿದರೆ ನಮಗೇನು ಮಾಡಲಿಕ್ಕೆ ಆಗೋದಿಲ್ಲ. ಹೆಚ್ಚಿನ ನರ್ಸರಿಯವರು ಒಳ್ಳೆಯ ಗಿಡದಿಂದಲೇ ತಾ ಆಯ್ದುಕೊಳ್ತಾರೆ. ಆದರೆ ನಾವು ತರುವಂತಹ ನರ್ಸರಿಯವರು ಏನೆಲ್ಲ ಮಾಡಿರ್ತಾರೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕಾಗಿ ನಾವು ಆದಷ್ಟು ಭವಿಷ್ಯದ ದೃಷ್ಟಿಯಿಂದ ಅಂತ ಹೇಳಿದರೆ ನಾವು ಮೂವತ್ತು ನಲವತ್ತು ವರ್ಷ ನಮಗೆ ಇಳುವರಿ ಕೊಡಬೇಕಾದ ಗಿಡವನ್ನು ನಾವು ಮ ನಡುವಾಗ ಗಡಿಬಿಡಿ ಮಾಡಿ ಹೇಗೋ ಬೇಕಾಬಿಟ್ಟಿ ಕೃಷಿ ಮಾಡಿದರೆ ಮುಂದೆ ನಮಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಅದು ಇಂದು ನಟ್ಟು ನಾಳೆ ತೆಗೆಯುವಂಥ ಕೃಷಿ ಅಲ್ಲ. ಹಾಗಾಗಿ ನಾವು ಆದಷ್ಟು ಸಮಾಧಾನದಿಂದ ಮೊದಲನೇದಾಗಿ ನಮ್ಮ ಬಿತ್ತನೆ ಬೀಜವನ್ನು ನಮ್ಮ ಹತ್ತಿರದ ತೋಟದಿಂದ ನಾವು ಆಯ್ದುಕೊಂಡು, ಒಳ್ಳೆಯ ಇಳುವರಿ ಬರುವಂಥ ತೋಟದಿಂದ ಆಯ್ದುಕೊಂಡು ನಾವು ನಮ್ಮ ತೋಟ ನಾವೇ ಮೊಳಕೆ ಬರಿಸಿ ಮಾಡಿದರೆ ಒಂದು ಆರೋಗ್ಯಕರವಾದ ಗಿಡವನ್ನು ಮಾಡಲಿಕ್ಕೆ ಆಗ್ತದೆ. ಇದರಿಂದ ಒಳ್ಳೆಯ ತೋಟ ಕೂಡ ಆಗ್ತದೆ. ನಾವು ಇನ್ನೊಂದು ಮುಖ್ಯ ಏನಂತ ಹೇಳಿದರೆ ಸ್ನೇಹಿತರೆ, ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಳುವಾಗ ಹೆಚ್ಚಿನವರು ಒಂದು ತಪ್ಪು ಮಾಡ್ತಾರೆ. ನಾವು ಸ್ವಂತ ಒಂದು ಒಳ್ಳೆಯ ತೋಟಕ್ಕೆ ಹೋದ್ರೂ ಕೂಡ ಕೆಲವು ಅಡಿಕೆ ಮರದಲ್ಲಿ ತುಂಬ ಅಡಿಕೆ ಹಿಡಿದಿರ್ತದೆ. ಹೆಚ್ಚಿನವರು ಅಂಥ ಅಡಿಕೆ ಮರದಿಂದಲೇ ಹೆಚ್ಚಿನ ಎಲ್ಲ ಬಿತ್ತನೆ ಬೀಜವನ್ನು ಆಯ್ದುಕೊಳ್ತಾರೆ. ಇದು ಕೂಡ ಒಂದು ರೀತಿಯ ತಪ್ಪು ಕೆಲಸ. ಯಾಕಂತ ಹೇಳಿದರೆ ಈ ಜೇನುಗಳಿಂದಾಗಿ ಪರಾಗಸ್ಪರ್ಶ ಆದ ಕಾರಣ ಆಗುವ ಕಾರಣ ಏನಾಗ್ತದೆ ಅಂತ ಹೇಳಿದರೆ, ಈಗ ನೋಡಿ, ಈ ಗಿಡದಲ್ಲಿ ಒಳ್ಳೆಯ ಇಳುವರಿ ಇದೆ ಅಂತ ಇಟ್ಕೊಳ್ಳುವ, ಪಕ್ಕದ ಗಿಡದಲ್ಲಿ ಸ್ವಲ್ಪ ಕಮ್ಮಿ ಇರ್ತದೆ ನೋಡುವ ಅಂದಾಜಿಗೆ. ಈಗ ನೋಡಿ, ಈ ಪಕ್ಕದ ಗಿಡ ಇದರಲ್ಲಿ ಇಳುವರಿ ಕಮ್ಮಿ ಇರ್ತದೆ. ಈ ಜೇನು ಏನು ಮಾಡ್ತಿರ್ತದೆ ಅಂತ ಹೇಳಿದರೆ, ಪರಾಗಸ್ಪರ್ಶ ಆಗುವಾಗ ಈ ಗಿಡದ ಪರಾಗವನ್ನು ಈ ಗಿಡಕ್ಕೆ ಹಾಕಿರ್ತದೆ, ಇದರಲ್ಲಿರುವಂಥ ಪರಾಗವನ್ನು ಇದಕ್ಕೆ ಹಾಕಿರ್ತದೆ. ಈ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಇದರ ಗುಣಲಕ್ಷಣಗಳು ಇದಕ್ಕೆ ಬಂದಿರ್ತದೆ, ಇದರ ಗುಣಲಕ್ಷಣಗಳು ಇದಕ್ಕೆ ಬಂದಿರುವ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ. ಹಾಗಾಗಿ ನಾವು ಎಲ್ಲ ಅಡಿಕೆ ಬೀ ಬಿತ್ತನೆ ಬೀಜವನ್ನು ಜಾಸ್ತಿ ಹಿಡಿದುದರಿಂದ ಕೆಲವೇ ಗಿಡಗಳಿಂದ ತೆಗೆದರೆ ಏನಾಗ್ತದೆ ಅಂತ ಹೇಳಿದರೆ, ಆ ಗಿಡದಲ್ಲಿ ಕಮ್ಮಿ ಅಡಿಕೆ ಹಿಡಿಯುವಂಥ ಗುಣಲಕ್ಷಣಗಳು ಬಂದಿರ್ತದೆ. ಬಿತ್ತನೆ ಬೀಜವನ್ನು ನಾವು ಕೇವಲ ಒಂದು ನಾಲ್ಕೈದು ಗಿಡದಿಂದ ಆಯ್ದುಕೊಂಡ್ರೆ ಅದರಲ್ಲಿ ಎಲ್ಲಿಯಾದರೂ ಹತ್ತಿರದ ಗಿಡದ ಲಕ್ಷಣ ಬಂದಿದ್ದರೆ ನಮ್ಮ ತೋಟದಲ್ಲಿ ಒಳ್ಳೆಯ ಇಳುವರಿ ಬರಲಿಕ್ಕೆ ಸಾಧ್ಯತೆಯೇ ಇಲ್ಲ. ತಾಯಿ ಗಿಡದಲ್ಲಿ ಎಷ್ಟೇ ಒಳ್ಳೆಯ ಇಳುವರಿ ಇದ್ರೂ ನಮ್ಮ ಈ ಬಿತ್ತನೆ ಬೀಜದಲ್ಲಿ ಈ ಅಡಿಕೆ ಗಿಡದ ಗುಣಲಕ್ಷಣಗಳು ಸೇರಿಕೊಂಡಿರುವುದರಿಂದ ಇದನ್ನು ಬಿತ್ತನೆ ಮಾಡಿದಾಗ ನಮಗೆ ಈ ರೀತಿಯ ಲಕ್ಷಣ ಬರುವುದಿಲ್ಲ. ಯಾಕಂತ ಹೇಳಿದರೆ ಇದರಲ್ಲಿ ಕಡಿಮೆ ಇಳುವರಿ ಬರುವಂಥ ಗಿಡದ ಲಕ್ಷಣ ಇರ್ತದೆ. ನಾವು ಹಾಗಾಗಿ ಏನು ಮಾಡಬೇಕಂತ ಹೇಳಿದರೆ, ನಾವು ಬಿತ್ತನೆ ಬೀಜ ಆಯ್ದುಕೊಳ್ಳುವಾಗ ಹೆಚ್ಚಿನ ಕಡಿಮೆ ಒಂದು ಜನವರಿ ಫೆಬ್ರವರಿ ತಿಂಗಳಲ್ಲಿ ತೋಟಕ್ಕೆ ಹೋಗಬೇಕು. ಆ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಹೆಚ್ಚಿನ ಎಲ್ಲ ಅಡಿಕೆ ಗಿಡಗಳು ಹಣ್ಣಾಗಿ ಇರ್ತದೆ ಗೊನೆಗಳು. ನಾವು ಬೇಗನೆ ಹೋದರೆ ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ಹೋದರೆ ಒಂದೆರಡು ಅಡಿಕೆ ಗಿಡಗಳಲ್ಲಿ ಮಾತ್ರ ಹಣ್ಣು ಹಣ್ಣಾಗಿರ್ತದೆ. ನಾವು ಜನವರಿ ಫೆಬ್ರವರಿ ನಂತರ ಹೋದರೆ ಶೇಕಡ ಎಪ್ಪತ್ತು ಭಾಗದಷ್ಟು ಅಡಿಕೆ ಹಣ್ಣಾಗಿರ್ತದೆ ತೋಟದಲ್ಲಿ. ಆ ಸಮಯದಲ್ಲಿ ನಾವು ಏನು ಮಾಡಬೇಕಂತ ಹೇಳಿದರೆ, ಎಲ್ಲ ಗಿಡದಿಂದಲೂ ಒಂದು ಹತ್ತತ್ತು ಅಡಿಕೆಯನ್ನು ಆಯ್ದುಕೊಳ್ಬೇಕು. ಈ ಗಿಡದಿಂದ ಒಂದು ಹತ್ತು, ಪಕ್ಕದ ಗಿಡದಿಂದ ಒಂದು ಹತ್ತು, ಎಲ್ಲಿ ಎಲ್ಲಿ ಹಣ್ಣಾಗಿದೆ ಅದರ ಎಲ್ಲದಿಂದಲೂ ಒಂದು ಹತ್ತು ಹತ್ತು ಅಡಿಕೆಯನ್ನು ನಾವು ಆಯ್ದುಕೊಂಡ್ರೆ ಅದಕ್ಕೇನು ಸಮ ಸಮಾಧಾನದಿಂದ ಆಯ್ದುಕೊಳ್ಬೇಕು. ಅದು ಇಂದು ಆಗಿ ನಾಳೆ ಹೋಗುವಂಥ ಕೃಷಿ ಅಲ್ಲ. ಹಾಗಾಗಿ ಗಡಿಬಿಡಿ ಮಾಡದೆ ಎಲ್ಲ ಗಿಡದಿಂದ ಒಂದು ಹತ್ತು ಹತ್ತು ಗಿಡವನ್ನು ಆಯ್ದುಕೊಂಡ್ರೆ ನಮಗೆ ನಮ್ಮ ತೋಟದಲ್ಲಿ ಕೂಡ ನಾವು ತಾಯಿ ಗಿಡ ಹೇಗೆ ಎಷ್ಟು ಚೆನ್ನಾಗಿ ಇರುವಂಥ ತೋಟ ಇರ್ತದೆ, ಅದೇ ರೀತಿಯ ತೋಟ ನಮ್ಮಲ್ಲಿ ಕೂಡ ಆಗ್ತದೆ. ಅಡಿಕೆ ತೋಟ ಅಂತ ಹೇಳಿದರೆ ಹಾಗೇನೆ ಸ್ನೇಹಿತರೆ, ಒಂದು ಗಿಡದಲ್ಲಿ ಜಾಸ್ತಿ ಇರ್ತದೆ, ಪಕ್ಕದ ಗಿಡದಲ್ಲಿ ನಾಲ್ಕೇ ನಾಲ್ಕು ಇರ್ತದೆ, ಇನ್ನೊಂದು ಗಿಡದಲ್ಲಿ ಪುನಃ ಜಾಸ್ತಿ ಇರ್ತದೆ, ಇನ್ನು ಅದರ ಪಕ್ಕದಲ್ಲಿ ಒಂದು ಅಡಿಕೆನೂ ಇರುವುದಿಲ್ಲ. ಹೀಗೆ ಇದು ಕ್ರಮ ಹೀಗೆ. ಆದರೆ ಬಹುಪಾಲು ಗಿಡದಲ್ಲಿ ನಮಗೆ ಜಾಸ್ತಿ ಅಡಿಕೆ ಇರಬೇಕಾಗ್ತದೆ. ನಾವು ಎಲ್ಲ ಗಿಡದಲ್ಲೂ ಕಡಿಮೆ ಇದ್ದು ಒಂದು ಗಿಡದಲ್ಲಿ ಜಾಸ್ತಿ ಇದ್ದರೆ ಅದನ್ನು ಒಳ್ಳೆಯ ತೋಟ ಅಂತ ಹೇಳುವುದಿಲ್ಲ. ನಾವು ಒಳ್ಳೆಯ ತೋಟ ಅಂತ ಹೇಳಿದರೆ ಹೇಗೆ ಅಂತ ಹೇಳಿದರೆ, ಇಂತಹ ಅಡಿಕೆ ಹಿಡಿದಂತಹ ಗಿಡಗಳು ಹೆಚ್ಚಿರಬೇಕು, ಜಾಸ್ತಿ ಇರಬೇಕು. ಅದೊಂದು ನಾವು ಬಿತ್ತನೆ ಬೀಜಕ್ಕೆ ಆ ತೋಟವನ್ನು ಆಯ್ದುಕೊಳ್ಳಬಹುದು. ಬಹುಪಾಲು ಗಿಡದಲ್ಲಿ ಒಳ್ಳೆಯ ಇಳುವರಿ ಬರಬೇಕಾದ್ರೆ ನಾವು ಬಿತ್ತನೆ ಬೀಜವನ್ನು ಅದೇ ರೀತಿ ಆಯ್ದುಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?